ನಮಸ್ಕಾರ ಗೆಳೆಯರಿ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತಹ, ನೀವೆಲ್ಲರೂ ಇನ್ವೆಸ್ಟ್ ಮಾಡಿರುವಂತಹ, ಹಾಗೆ ತುಂಬಾ ಪ್ರಶ್ನೆಗಳು ಬರುವಂತಹ ಮೂರು ಕಂಪನಿಗಳ ರಿಸಲ್ಟ್ ಇವತ್ತು ರಿಲೀಸ್ ಆಗಿದೆ. ಅದ್ರ ಬಗ್ಗೆ ಒಂದಷ್ಟು ವಿಚಾರಗಳನ್ನು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಆ ಕಂಪನಿಗಳು ಯಾವ್ಯಾವು ಅಂತ ನಿಮ್ಗೆ ಈಗಾಗಲೇ ಗೊತ್ತಾಗಿದೆ ಅಂದ್ಕೊಳ್ತೀನಿ. ಸೊ ಮೂರು ಕಂಪನಿಗಳು ಇವತ್ತು ಸುದ್ದಿಯಲ್ಲಿದ್ವು. ಅದರಲ್ಲಿ ಎರಡು ಕಂಪನಿಗಳ result during the market announce ಆಗಿದೆ. ಹಾಗಾಗಿ ಈಗಾಗಲೇ ಆ ಎರಡು ಸ್ಟಾಕ್ಗಳಲ್ಲಿ ರಿಯಾಕ್ಷನ್ ಕೂಡ ಕಂಡು ಬಂದಿದೆ, ಮಾರ್ಕೆಟ್ ರಿಯಾಕ್ಟ್ ಕೂಡ ಮಾಡಿದೆ. ಇನ್ನೊಂದು ಸ್ಟಾಕ್ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. ಅದರ ರಿಯಾಕ್ಷನ್ ನಮಗೆ ನಾಳೆ ನೋಡ್ಲಿಕ್ಕೆ ಸಿಗುತ್ತೆ. ಸೊ ಮೂರು ಕಂಪನಿಗಳ ರಿಸಲ್ಟ್ ಅನ್ನ ಓವರ್ ವ್ಯೂ ಮಾಡಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲನೇ ಕಂಪನಿಯನ್ನು ನಾವು ನೋಡೋದಾದ್ರೆ ಅದು VBL ಅಥವಾ ವರುಣ್ ಬೆವರೇಜಸ್ ಲಿಮಿಟೆಡ್. ಇವತ್ತು ನೋಡಬಹುದು 1.61% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಸೊ ಎಸ್ಪೆಷಲಿ ನೋಡಬಹುದು ಯಾವ ರೀತಿ ಪರ್ಫಾರ್ಮೆನ್ಸ್ ಇದೆ ಅಂತ. 11:25ರ ಸುಮಾರಿಗೆ ಫ್ಲಾಟ್ ಆಗಿ ಟ್ರೇಡ್ ಆಗ್ತಿದ್ದಂತ ಸ್ಟಾಕ್ ಇಮಿಡಿಯೇಟ್ಲಿ ಡೌನ್ ಫಾಲ್ ಕೂಡ ಆಯಿತು. ಅದರ ನಂತರ ಸ್ಟ್ರಾಂಗ್ ಕಮ್ ಬ್ಯಾಕ್ ಕೂಡ ಮಾಡ್ತು. ಇದಕ್ಕೆ ಕಾರಣ ಕಂಪನಿಯ ರಿಸಲ್ಟ್ ಅಂತ ಹೇಳ್ಬೋದು. ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ಇವತ್ತು ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಇನ್ ಕೇಸ್ ನಾವು ಲಾಸ್ಟ್ 6 ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಒಳ್ಳೆ ಲೆವೆಲ್ ಅಲ್ಲಿ ಟ್ರೇಡ್ ಆಗ್ತಿದೆ. ಯಾಕಂದ್ರೆ ಅಂತ ದೊಡ್ಡ ಮಟ್ಟದ ಮೂವ್ಮೆಂಟ್ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿಲ್ಲ. ಎಸ್ಪೆಷಲಿ ಲಾಸ್ಟ್ 1.5-2 ತಿಂಗಳಲ್ಲಿ ಕನ್ಸಾಲಿಡೇಟ್ ಆಗಿದೆ. ದೊಡ್ಡ ಮಟ್ಟದ ಡೌನ್ ಫಾಲ್ ಕೂಡ ಇಲ್ಲ ಅಥವಾ ದೊಡ್ಡ ಮಟ್ಟದ ರ್ಯಾಲಿ ಕೂಡ ಇಲ್ಲ. ಆಕ್ಚುಲಿ ನಾನು ಯಾವಾಗ್ಲೂ ಹೇಳ್ತಾ ಇರೋ ಹಾಗೆ ಈ ರೀತಿ ಕನ್ಸಾಲಿಡೇಷನ್ ಫೇಸ್ ಅಲ್ಲಿ ಮೂವ್ ಆಗುವಾಗ ಬೈ ಮಾಡಕ್ಕೆ ರೈಟ್ ಟೈಮ್ ಅಂತ ಹೇಳ್ಬೋದು. ಬಟ್ ತುಂಬಾ ಜನ ಏನ್ ಮಾಡ್ತಾರೆ, ಈ ರೀತಿ ರ್ಯಾಲಿ ಬಂದಾಗ ಬೈ ಮಾಡ್ತಾರೆ. ಹಾಗಂತ ಆಗ ಬೈ ಮಾಡೋದು ತಪ್ಪು ಅಂತ ಅಲ್ಲ. ಬೈ ಮಾಡಿದ್ಮೇಲೆ ಈ ರೀತಿ ಡೌನ್ ಫಾಲ್ ಆದಾಗ್ಲೂ ಕೂಡ ಹೋಲ್ಡ್ ಮಾಡುವಂತ ಪೇಷನ್ಸ್ ಅನ್ನ ಇಟ್ಕೊಳ್ಬೇಕು. ಅದು ತುಂಬಾ ಇಂಪಾರ್ಟೆಂಟ್ ಅಷ್ಟೇ. ಸೊ ನೀವು ಎಲ್ಲಾದ್ರೂ ಬೈ ಮಾಡಿ, ಬೈ ಮಾಡಿದ್ಮೇಲೆ 5-10% ಬಿತ್ತು ಅಂದ ತಕ್ಷಣ ಭಯ ಪಡುವಂತ ಕೆಲಸ ಆಗಬಾರ್ದು. ಭಯ ಪಡುವಂತ ಅವಶ್ಯಕತೆ ಇರೋದಿಲ್ಲ. ಒಳ್ಳೆ ಕಂಪನಿ ಆಗಿದ್ರೆ ಸ್ಟ್ರಾಂಗ್ ಕಮ್ ಬ್ಯಾಕ್ ಅನ್ನು ಕೂಡ ಮಾಡುತ್ತೆ, ಹೋಲ್ಡ್ ಮಾಡಬೇಕಾಗುತ್ತೆ. ಸೊ ಮೊದಲಿಗೆ ಕಂಪನಿಯ ರಿಸಲ್ಟ್ ಅನ್ನು ನೋಡೋಣ, ಅದರ ನಂತರ ಉಳಿದ ವಿಚಾರಗಳನ್ನ ಮಾತಾಡೋಣ. ಗೆಳೆಯರೆ, ನಾನೀಗ ಸ್ಕ್ರೀನರ್ ವೆಬ್ಸೈಟ್ ಅಲ್ಲಿ ಕಂಪನಿಯ ನಂಬರ್ಸ್ ಅನ್ನು ಓಪನ್ ಮಾಡಿದ್ದೀನಿ. ಕ್ವಾರ್ಟರ್ ಆನ್ ಕ್ವಾರ್ಟರ್ ನೋಡಬಹುದು, ಡೌನ್ ಫಾಲ್ ಇದೆ ಕಂಪನಿಯ ನಂಬರ್ಸ್ ಅಲ್ಲಿ. ಇದು ಯಾವಾಗ್ಲೂ ಇರುವಂತ ಡೌನ್ ಫಾಲ್. ಯಾಕಂದ್ರೆ VBL ಕೆಲಸ ಮಾಡೋದು ಕೂಲ್ ಡ್ರಿಂಕ್ಸ್ ಸೆಗ್ಮೆಂಟ್ ಅಲ್ಲಿ. ಅಲ್ಲಿ ಸ್ವಲ್ಪ ಡೌನ್ ಫಾಲ್ ಇದ್ದೇ ಇರುತ್ತೆ December quarter and March quarter ಅಲ್ಲೂ ಕೂಡ. ಯಾಕಂದ್ರೆ ಆಲ್ಮೋಸ್ಟ್ ಚಳಿಗಾಲ ಇರುತ್ತೆ. ಸೊ ಚಳಿಗಾಲದಲ್ಲಿ ಯಾರು ಕೂಲ್ ಡ್ರಿಂಕ್ಸ್ ಜಾಸ್ತಿ ಬಳಸ್ತಾರೆ? ಇದರ ಬಿಸ್ನೆಸ್ ಏನಿದ್ರು ಜೂನ್ ಕ್ವಾರ್ಟರ್ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇರುತ್ತೆ. ಸೊ ಆದ್ರೆ ನೀವು ಇಯರ್ ಆನ್ ಇಯರ್ ಕಂಪೇರ್ ಮಾಡಿ, 2214ರಿಂದ 2668ಕ್ಕೆ ಬಂದಿದೆ ಕಂಪನಿಯ ರೆವಿನ್ಯೂ. ಹಾಗೆ ಎಬಿಟ್ ಅಲ್ಲೂ ಕೂಡ ನೋಡಬಹುದು, 307ರಿಂದ 418ಕ್ಕೆ ಬಂದಿದೆ. ನೆಟ್ ಪ್ರಾಫಿಟ್ ಅಲ್ಲಿ 81ರಿಂದ 144ಕ್ಕೆ ಬಂದಿದೆ. ಸೊ ನಾವು ಕ್ವಾರ್ಟರ್ ಆನ್ ಕ್ವಾರ್ಟರ್ ನಂಬರ್ ಅನ್ನು ಚೆಕ್ ಮಾಡಿದ್ರೆ ಖಂಡಿತ ದೊಡ್ಡ ಮಟ್ಟದ ಡೌನ್ ಫಾಲ್ ನೋಡ್ಲಿಕ್ಕೆ ಕಾಣುತ್ತೆ. ಆದ್ರೆ ಇದನ್ನ ನಂಬರ್ ಅನ್ನ ರೀಡ್ ಮಾಡುವಾಗ ನಾವು ಕಂಪನಿಯ ಸೀಸನಾಲಿಟಿಯನ್ನ ಗಮನ ಹರಿಸಬೇಕಾಗುತ್ತೆ. ತುಂಬಾ ಜನ ಕ್ವಾರ್ಟರ್ ಆನ್ ಕ್ವಾರ್ಟರ್ ಕಂಪೇರ್ ಮಾಡ್ಬಿಟ್ಟು ತಪ್ಪು ತಿಳ್ಕೊಳ್ತಾರೆ. ಸೊ ಇದು seasonal business. June and September quarter ಅಲ್ಲಿ ಕಂಪನಿಯ ನಂಬರ್ಸ್ ತುಂಬಾ ಚೆನ್ನಾಗಿರುತ್ತೆ. ಡಿಸೆಂಬರ್ ಅಂಡ್ ಮಾರ್ಚ್ ಕ್ವಾರ್ಟರ್ ಅಲ್ಲಿ ಡೌನ್ ಇರುತ್ತೆ because of cold weather. So ಇದು ಪ್ರತಿ ವರ್ಷದ ನಂಬರ್ಸ್ ಅಲ್ಲೂ ಕೂಡ ಕಂಡು ಬರುವಂತದ್ದು. ಸೊ ನೀವು ಇಲ್ಲಿ ಇಯರ್ ಆನ್ ಇಯರ್ ಚೇಂಜಸ್ ಅನ್ನ ಕಂಪೇರ್ ಮಾಡಿದ್ರೆ ರೆವಿನ್ಯೂನಲ್ಲಿ 20% ಅಪ್ ಆಗಿದೆ, ಎಬಿಟ್ ಅಲ್ಲಿ 36% ಅಪ್, ನೆಟ್ ಪ್ರಾಫಿಟ್ ಅಲ್ಲಿ 77% ಅಪ್ ಆಗಿದೆ. Over all year on year ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಹಾಗೆ ಈಗಾಗಲೇ ಮಾರ್ಕೆಟ್ ಅಲ್ಲಿ ರಿಯಾಕ್ಷನ್ ಕೂಡ ಕಂಡು ಬಂದಿದೆ. ಇವತ್ತು ಪಾಸಿಟಿವ್ ರಿಯಾಕ್ಷನ್ ಕೂಡ ಕೊಟ್ಟಿದೆ ಮಾರ್ಕೆಟ್ ಅಂತಂದ್ರೆ ಸೊ ಮಾರ್ಕೆಟ್ ಕೂಡ ಇದರ ನಂಬರ್ಸ್ಗೆ ಅಪ್ರಿಶಿಯೇಟ್ ಮಾಡಿದೆ ಅಂತಾನೆ ನಾವು ತಿಳ್ಕೊಳ್ಬಹುದು. ಹಾಗೆ ನಾಳೆ ಡೌನ್ ಪರ್ಫಾರ್ಮೆನ್ಸ್ ಕೂಡ ಬರ್ಬೋದು, ಅದನ್ನ ಬರಲ್ಲ ಅಂತಲ್ಲ. ಆದ್ರೂ ಕೂಡ ಹೆದರುವಂತ ಅವಶ್ಯಕತೆ ಖಂಡಿತ ಇಲ್ಲ. ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿರುವಂತಹ ಸ್ಟಾಕ್, ಕೊಡ್ತಿರುವಂತಹ ಸ್ಟಾಕ್ ಬಿಸ್ನೆಸ್ ವೈಸ್ ಕೂಡ. ಹಾಗೆ ನೀವು ಇಲ್ಲಿ ನೋಡಬಹುದು, ತುಂಬಾ ಜನ ಏನ್ ಮಾಡ್ತಾರೆ, ಕಂಪನಿಯ ರೆವಿನ್ಯೂ ನೋಡ್ತಾರೆ, ಕ್ವಾರ್ಟರ್ ಆನ್ ಕ್ವಾರ್ಟರ್ ನೋಡ್ತಾರೆ, ನೆಟ್ ಪ್ರಾಫಿಟ್ ನೋಡ್ತಾರೆ, ಇಮಿಡಿಯೇಟ್ಲಿ ರಿಯಾಕ್ಟ್ ಕೂಡ ಮಾಡ್ತಾರೆ. ಸೊ ಅದೇ ಇಲ್ಲಾಗಿರೋದು. ರಿಸಲ್ಟ್ ಅನೌನ್ಸ್ ಆದ ತಕ್ಷಣ ಡೌನ್ ಫಾಲ್ ನೋಡಬಹುದು 1.5%. ಯಾಕಂದ್ರೆ ಮೇಲ್ನೋಟಕ್ಕೆ ನಂಬರ್ಸ್ ಅನ್ನ ನೋಡಿರ್ತಾರೆ. ಸೊ ಅದ್ರ ನಂತರ ಓ ಇದು ಸೀಸನಲ್ ಬಿಸ್ನೆಸ್, ಯಾವಾಗ್ಲೂ ಕೂಡ ಇದೇ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ ಈ ಸಮಯದಲ್ಲಿ ಅನ್ನೋದನ್ನ ಅರ್ಥ ಮಾಡ್ಕೊಂಡು ಇಮಿಡಿಯೇಟ್ಲಿ ಕೆಲವರು ಬೈ ಕೂಡ ಮಾಡಿದ್ದಾರೆ. ಸೊ ಯಾರೆಲ್ಲ ಇಲ್ಲಿ ಎಕ್ಸಿಟ್ ಆದ್ರು ಅಂತವ್ರು ಎಕ್ಸಿಟ್ ಆದ್ಮೇಲೆ ಬೇಜಾರ್ ಮಾಡ್ಕೊಂಡಿರ್ತಾರೆ. ಯಾಕಂದ್ರೆ ಒಳ್ಳೆ ರಿಬೌಂಡ್ ಕೂಡ ಆಯ್ತು, ಸ್ಟ್ರಾಂಗ್ ರಿಬೌಂಡ್ ಅಂತಾನೆ ಹೇಳ್ಬೋದು ಸ್ಟಾಕ್ ಅಲ್ಲಿ. ಸೊ ಇದನ್ನ ಹೇಳೋದು, ಪಾನಿಕ್ ಆಗಿ ಡಿಸಿಷನ್ ತಗೊಳ್ಬಾರ್ದು, ತಾಳ್ಮೆ ಇರಬೇಕು. ಸೊ ಕಂಪನಿ ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡೋರಿಗೆ ಖಂಡಿತ ಒಳ್ಳೆ ಸ್ಟಾಕ್. ಒನ್ ಇಯರ್ ಅಲ್ಲಿ ನೋಡಬಹುದು, 113% ರಿಟರ್ನ್ಸ್ ಅನ್ನ ಕೊಟ್ಟಿದೆ. 5 ಇಯರ್ಸ್ ಅಲ್ಲಿ ಆಲ್ಮೋಸ್ಟ್ 1000%, 10x ಆಗಿದೆ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡಿದವರ ಅಮೌಂಟ್. ಸೊ ಈ ರೀತಿ ಪರ್ಫಾರ್ಮ್ ಮಾಡ್ತಿರುವಂತಹ ಕಂಪನಿಯಲ್ಲಿ ನಾವು ಭಯ ಪಡುವಂತ ಅವಶ್ಯಕತೆ ಏನಿರೋದಿಲ್ಲ. ಹಾಗಾಗಿ ಆರಾಮಾಗಿ ಕಂಟಿನ್ಯೂ ಮಾಡ್ಬೋದು. ಕಂಪನಿ ಒಳ್ಳೆ ನಂಬರ್ಸ್ ಅನ್ನೇ ಪ್ರೆಸೆಂಟ್ ಮಾಡಿದೆ. ಕ್ವಾರ್ಟರ್ ಆನ್ ಕ್ವಾರ್ಟರ್ ಡೌನ್ ಇದೆ, ಅದಕ್ಕೆ ಕಾರಣ ಕೂಡ ನಾನೀಗಾಗಲೇ ತಿಳಿಸಿದ್ದೀನಿ. ಸೊ ಅದರ ನಂತರ ನೆಕ್ಸ್ಟ್ ಎರಡನೇ ಕಂಪನಿಗೆ ನಾವು ಬರೋದಾದ್ರೆ BSE limited. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಿರುವಂತಹ ಸ್ಟಾಕ್. ಇವತ್ತು ಕೂಡ ನೋಡಬಹುದು, 4% ಗಿಂತ ಜಾಸ್ತಿ ಅಪ್ ಆಗಿದೆ ಸ್ಟಾಕ್ ಅಲ್ಲಿ. ಸೊ ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಬಿಸ್ನೆಸ್ ವೈಸ್ ನೋಡೋಣ. ಸೊ ಗೆಳೆಯರೆ, ಇಲ್ಲೂ ಕೂಡ ನಾನು ಹೈಲೈಟ್ಸ್ ಅನ್ನ ಓಪನ್ ಮಾಡಿದ್ದೀನಿ. ಸೊ ನೀವು ಇಲ್ಲಿ ನೋಡಬಹುದು, 239, 362, 426. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. Year on year 78% jump ಆಗಿದೆ ಕಂಪನಿಯ ರೆವಿನ್ಯೂನಲ್ಲಿ. ಹಾಗೆ ನಾವು ಎಬಿಟ್ ಕಂಪೇರ್ ಮಾಡಿದ್ರೆ year on year 99% jump ಆಗಿದೆ. ಎಬಿಟ್ ಅಲ್ಲಿ quarter on quarter slightly down ಇದೆ. ನೆಟ್ ಪ್ರಾಫಿಟ್ ಅಲ್ಲಿ ಕ್ವಾರ್ಟರ್ ಆನ್ ಕ್ವಾರ್ಟರ್ ಅಗೇನ್ ಸ್ವಲ್ಪ ಡೌನ್ ಇದೆ, but year on year 123% jump ಕಂಡು ಬಂದಿದೆ. ಸೊ ಓವರ್ ಆಲ್ ನಿನ್ನೆ CDSL number ಯಾವ ರೀತಿ ಇತ್ತೋ ಅದೇ ರೀತಿಯ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಬಟ್ CDSL ಗಿಂತ ಒಂದು ಹೆಜ್ಜೆ ಮುಂದೆ ಹೋಗಿದೆ ಅಂತ ಹೇಳ್ಬೋದು ಕಂಪನಿಯ ಪ್ರಾಫಿಟ್ ಅಲ್ಲಿ, ಹಾಗೆ ರೆವಿನ್ಯೂನಲ್ಲಿ, ಎಬಿಟ್ ಅಲ್ಲಿ, ಮೂರು ಕಡೆ ಕೂಡ. ನಾನು ಈ ಹಿಂದೆ ಕೂಡ ಹೇಳಿದ್ದೀನಿ, ಇವನ್ ನಿನ್ನೆ ಕೂಡ CDSL number ಅನ್ನ ಕವರ್ ಮಾಡಿದಾಗಲೂ ಕೂಡ ರಿಪೀಟ್ ಮಾಡಿದ್ದೆ ಅದನ್ನ. ಯೂಶಲಿ ಮಾರ್ಕೆಟ್ ಆಲ್ ಟೈಮ್ ಹೈಯಲ್ಲಿದ್ದಾಗ ಈ ಸ್ಟಾಕ್ಗಳು ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತವೆ ಬಿಸ್ನೆಸ್ ವೈಸ್ ಅಂತ. ಸೊ ಅದನ್ನ ನಾವಿಲ್ಲಿ ಕ್ಲಿಯರ್ ಆಗಿ ನೋಡಬಹುದು, ಪ್ರಾಕ್ಟಿಕಲ್ ಆಗಿ ನಮ್ಮ ಮುಂದೆ ಇದೆ ಅದಕ್ಕೆ ಪ್ರೂಫ್. ಹಾಗೇನೆ ಸುಮಾರು 500 ರೂಪಾಯಿ ಲೆವೆಲ್ ಅಲ್ಲಿ ಇದ್ದಾಗ ಈ ಸ್ಟಾಕ್ ಅನ್ನು ನಾನು ಕವರ್ ಮಾಡಿದೆ. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಎಸ್ಪೆಷಲಿ 23 ಇದರಲ್ಲಿ ಇನ್ವೆಸ್ಟ್ ಮಾಡಿದವರ ಅದೃಷ್ಟವನ್ನೇ ಬದಲಾಯಿಸಿದೆ ಅಂತ ಹೇಳ್ಬೋದು. ಇನ್ ಕೇಸ್ ನಾವು ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ 400% ರ್ಯಾಲಿ. ಸೊ ಇದಕ್ಕೆ ಹೇಳೋದು. ಸೊ ಈಗ ನೋಡ್ಬೋದು, 2023 ಡಿಸೆಂಬರ್ ಇಂದ ಕೂಡ ಸೇಮ್ ರೇಂಜ್ ಅಲ್ಲಿ ಇತ್ತು ಸ್ಟಾಕ್, ಅಥವಾ 15% ಡೌನೇ ಆಗಿತ್ತು. ಸೊ ನಂತರ ಈಗ ಸ್ಟ್ರಾಂಗ್ ಕಮ್ ಬ್ಯಾಕ್ ಕೂಡ ಮಾಡಿದೆ. ಎಷ್ಟು? ಒನ್ ವೀಕ್ ಅಲ್ಲಿ. ಸೊ ಅದಕ್ಕೆ ಹೇಳೋದು, ನಾವು ಇನ್ವೆಸ್ಟ್ ಮಾಡೋದಕ್ಕಿಂತ ಪೇಷನ್ಸ್ ಇಂದ ಕಾಯೋದು ತುಂಬಾನೇ ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡುತ್ತೆ ಮಾರ್ಕೆಟ್ ಅಲ್ಲಿ. ಲಾಸ್ಟ್ ಒಂದು ಒಂದೂವರೆ ತಿಂಗಳಲ್ಲಿ ಬಿತ್ತು ಅಂತ ಯಾರಾದ್ರೂ ಎಕ್ಸಿಟ್ ಆಗಿದ್ರೆ ಇವತ್ತು ನೋಡ್ಬೋದು, ಅದೇ ಸ್ಟಾಕ್ ಸೇಮ್ ಲೆವೆಲ್ಗೆ ಬಂದಿದೆ, ಅಥವಾ ಅದಕ್ಕಿಂತ ಮುಂಚೆ ಏನಿತ್ತು ನೋಡ್ಬೋದು, 2% ಪಾಸಿಟಿವ್ ಆಗಿದೆ. ಇಂದ ಕ್ಯಾಲ್ಕುಲೇಟ್ ಮಾಡಿದ್ರೆ 2% ಅಂತ ಗ್ರೇಟ್ ರಿಟರ್ನ್ಸ್ ಅಲ್ಲದೆ ಇರ್ಬೋದು, ಆದ್ರೆ ಲಾಸ್ ಅಲ್ಲಿ ಎಕ್ಸಿಟ್ ಆಗೋದಕ್ಕಿಂತ ಪ್ರಾಫಿಟ್ ಬಂತಲ್ಲ, ಸೊ ಅದು ನಮಗೆ ಇಂಪಾರ್ಟೆಂಟ್. ಸೊ ಇದೇ ನಾವು ಕಲಿಬೇಕಾಗಿರೋದು, ತಿಳ್ಕೊಳ್ಬೇಕಾಗಿರೋದು ಮಾರ್ಕೆಟ್ ಅಲ್ಲಿ. ಯಾಕಂದ್ರೆ ಒಳ್ಳೆ ಸ್ಟಾಕ್ ಗಳಾಗಿದ್ರೆ ಖಂಡಿತ ಕಮ್ಬ್ಯಾಕ್ ಅನ್ನ ಮಾಡ್ತವೆ. ಹಾಗಂತ ಈ ಸ್ಟಾಕ್ ಮತ್ತೆ ಬೀಳೋದೇ ಇಲ್ಲ ಅಂತಲ್ಲ, ಬೀಳ್ಬೋದು, ಬಟ್ ಕಮ್ಬ್ಯಾಕ್ ಅನ್ನ ಮಾಡುವಂತ ತಾಕತ್ತು ಕಂಪನಿಗೆ ಇದೆ. ಇವತ್ತಲ್ಲ ನಾಳೆ ಕಮ್ಬ್ಯಾಕ್ ಮಾಡುತ್ತೆ. ಆ ತಾಳ್ಮೆ, ಆ ಕಮ್ಬ್ಯಾಕ್ ಮಾಡೋವರೆಗೂ ಹೋಲ್ಡ್ ಮಾಡುವಂತ ತಾಳ್ಮೆ ನಮಗಿರಬೇಕು, ನಾವು ಅದನ್ನ ಬೆಳೆಸ್ಕೊಳ್ಬೇಕು. ಸೊ ಆಗ್ಲೇ ನಾವು ಮಾರ್ಕೆಟ್ ಅಲ್ಲಿ ಒಳ್ಳೆ ರಿಟರ್ನ್ಸ್ ಅನ್ನ ಗಳಿಸಲಿಕ್ಕೆ ಸಾಧ್ಯ ಆಗೋದು. ಸೊ ನಾನಂತೂ ತುಂಬಾನೇ ಲೋಯರ್ ಲೆವೆಲ್ ಇದ್ದಾಗ್ರಿಂದ ಕೂಡ ಹೇಳಿದೀನಿ. ಜೊತೆಗೆ ಮುಳುಗೋಕೆ ಸಾಧ್ಯನೇ ಇಲ್ದಿರುವಂತ ಎರಡು ಕಂಪನಿಗಳು ಅಂತ ಕವರ್ ಮಾಡಿದ್ದೆ. BSE and CDSL ಎರಡು ಸ್ಟಾಕ್ ಗಳನ್ನ ಕವರ್ ಮಾಡಿದ್ದೆ. BSE ನಿಮ್ಗೆಲ್ರಿಗೂ ಗೊತ್ತಿದೆ, ಒಂದು ಎಕ್ಸ್ಚೇಂಜ್. ಮಾರ್ಕೆಟ್ ಪಾರ್ಟಿಸಿಪೆಂಟ್ ಜಾಸ್ತಿ ಆದಷ್ಟು ಇವ್ರುಗಳಿಗೆ ಬಿಸ್ನೆಸ್ ಜಾಸ್ತಿ, ಟ್ರೇಡಿಂಗ್ ಮಾಡಿದಷ್ಟು ಇವ್ರುಗಳಿಗೆ ಬಿಸ್ನೆಸ್ ಜಾಸ್ತಿ. ಸೊ ನೀವು ಎಂಟ್ರಿ ಎಕ್ಸಿಟ್ ಹೊಡಿತಾ ಇದ್ರೆ ಇವ್ರಿಗೆ ಫೀಸ್ ಕಟ್ತಾ ಇರ್ತೀರಿ, ಪೇ ಮಾಡ್ತಾ ಇರ್ತೀರಿ, ಬೈಯಿಂಗ್ ಚಾರ್ಜಸ್, ಸೆಲ್ಲಿಂಗ್ ಚಾರ್ಜಸ್ ಅಂತ. ನೀವು ಬೈ ಮಾಡಿ ಕೂತ್ಕೊಂಡ್ರೆ ಇವರಿಗೆ ಲಾಭ ಕಡಿಮೆ, ನೀವು ಬೈಯಿಂಗ್ ಸೆಲ್ಲಿಂಗ್ ಮಾಡ್ತಾನೆ ಇದ್ರೆ ಲಾಭ ಜಾಸ್ತಿ. ನೀವು ಯಾವ್ದಾದ್ರು ಸ್ಟಾಕ್ ತಗೊಳ್ಳಿ, ಇವ್ರಿಗೆ ಫೀಸ್ ಕೊಡ್ಲೇಬೇಕು, ಅಂದ್ರೆ ಚಾರ್ಜಸ್ ಅನ್ನ. ಸೊ ಹಾಗಾಗಿ ಮಾರ್ಕೆಟ್ ಆಲ್ ಟೈಮ್ ಹೈಯಲ್ಲಿ ಇದ್ದಾಗ ಯೂಶಲಿ ಮಾರ್ಕೆಟ್ ಪಾರ್ಟಿಸಿಪೆಂಟ್ಸ್ ಡಬಲ್ ಆಗ್ತಾರೆ. ಅಂದ್ರೆ ಹಿಂದೆ ಮಾರ್ಕೆಟ್ ಅಂಡರ್ ಪರ್ಫಾರ್ಮ್ ಮಾಡುವಾಗ ಏನು ಮಾರ್ಕೆಟ್ ಪಾರ್ಟಿಸಿಪೆಂಟ್ಸ್ ಇರ್ತಾರೆ, ಅದಕ್ಕಿಂತ ಡಬಲ್ ಆಗ್ಬಿಡ್ತಾರೆ ಮಾರ್ಕೆಟ್ ಆಲ್ ಟೈಮ್ ಹೈಯಲ್ಲಿ ಟ್ರೇಡ್ ಆಗುವಾಗ. ಹಾಗಾಗಿ ಇವುಗಳ ಬಿಸ್ನೆಸ್ ಡಬಲ್ ಆಗುತ್ತೆ. ಸೊ ಅದನ್ನ ನಾವಿಲ್ಲಿ ಕ್ಲಿಯರ್ ಆಗಿ ಇವತ್ತು ನಂಬರ್ಸ್ ಅಲ್ಲೇ ನೋಡಿದ್ವಿ. ಹಾಗೆ ನಾವು 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನೋಡಬಹುದು, 1251%. ಹಾಗೆ ನೀವು ಇಲ್ಲಿ ನೋಡಬಹುದು, 2022 ಮಾರ್ಕೆಟ್ ಆಲ್ ಟೈಮ್ ಹೈಯಲ್ಲಿತ್ತು. ಅದರ ನಂತರ ಸ್ವಲ್ಪ ಕರೆಕ್ಷನ್ ಆಯಿತು. ಸ್ಟಾಕ್ ಅಲ್ಲಿ ಯಾವ ರೀತಿ ಕರೆಕ್ಷನ್ ಆಗಿದೆ ಅಂತ 54-55% ಡೌನ್ ಆಗಿತ್ತು. ಸೊ ನಾನು ಆ ಸಮಯದಲ್ಲೂ ಕೂಡ ಕವರ್ ಮಾಡಿದ್ದೆ ಈ ಸ್ಟಾಕ್ ಅನ್ನು. ಡೌನ್ ಇದೆ, ಖಂಡಿತ ಈ ಕಂಪನಿ ಲಾಸ್ ಅಲ್ಲಿ ಎಕ್ಸಿಟ್ ಆಗುವಂತ ಸ್ಟಾಕ್ ಅಲ್ಲ ಅಂತಾನೆ ಕವರ್ ಮಾಡಿದ್ದೆ. ಸೊ ಇವತ್ತು ಅದೇ ಸ್ಟಾಕ್ 400-500% ರಿಟರ್ನ್ಸ್ ಅನ್ನ ಕೊಟ್ಟಿದೆ ಆ ಲೋಯರ್ ಲೆವೆಲ್ ಇಂದ. ಸೊ ಎಷ್ಟೇ ಮಾರ್ಕೆಟ್ ಸಿಂಪಲ್, ನಾವು ಅದನ್ನ ಅರ್ಥ ಮಾಡ್ಕೊಳ್ಬೇಕು ಅಷ್ಟೇ. But most of the time ನಾವು ಅದನ್ನ ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ತೀವಿ. ಒಳ್ಳೆ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಭಯ ಪಡುವಂತದ್ದು ಏನಿರೋದಿಲ್ಲ. ಬಟ್ ಪೆನ್ನಿ ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ ಮಾಡಿ ಕಾಯೋದ್ರಿಂದ ಏನೂ ಸಿಗೋದಿಲ್ಲ. ತುಂಬಾ ಜನ ಅದನ್ನೇ ಮಾಡ್ತಾರೆ, ಹಾಗಾಗಿನೇ ಲಾಸ್ ಮಾಡ್ಕೊಳ್ತಾರೆ. ಜೊತೆಗೆ ನಂತರ ಮಾರ್ಕೆಟ್ ಅನ್ನೇ ಬ್ಲೇಮ್ ಮಾಡ್ತಾರೆ, ನಮ್ಮ ತಪ್ಪಿಗೆ ಮಾರ್ಕೆಟ್ ಅನ್ನೇ ಬ್ಲೇಮ್ ಮಾಡೋದು, ಮಾರ್ಕೆಟ್ ಸರಿ ಇಲ್ಲ ಅಂತ. ಸೊ ಈ ರೀತಿ ತಪ್ಪನ್ನ ತುಂಬಾ ಜನ ಮಾಡ್ತಿರ್ತಾರೆ. ಸೊ ಮೇ ಬಿ ನಾನು ಅಂದ್ಕೊಂಡಿದ್ದೀನಿ ನಮ್ಮ ಚಾನಲ್ ಅನ್ನ ಫಾಲೋ ಮಾಡುವಂತವ್ರು ಯಾರು ಈ ತಪ್ಪನ್ನ ಮಾಡಲ್ಲ ಅಂತ. ಯಾಕಂದ್ರೆ ನನ್ನ ಪದೇ ಪದೇ ರಿಪೀಟೆಡ್ ವರ್ಡ್ಸ್ ಅನ್ನ ಕೇಳಿ ಕೇಳಿ ಬೋರ್ ಹೊಡೆಸ್ಕೊಂಡಿರ್ತೀರಿ. ಅದನ್ನ ಕೇಳಿನೂ ಕೂಡ ನೀವು ತಪ್ಪು ಮಾಡ್ತಾ ಇಲ್ಲ ಅನ್ನೋದು ನನ್ನ ಭಾವನೆ. ಸೊ ಹಾಗೆ ನೆಕ್ಸ್ಟ್ ಮೂರನೇ ಸ್ಟಾಕ್ ಬರೋಣ, ashok leyland. ಇವತ್ತು 3% ಅಪ್ ಆಗಿದೆ ಸ್ಟಾಕ್. ಸೊ ಕಂಪನಿ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ತನ್ನ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. ಸೊ ರಿಸಲ್ಟ್ ಅನ್ನು ನಾನೀಗ ಓಪನ್ ಮಾಡಿದ್ದೀನಿ. ಸೊ ನೋಡಬಹುದು, ರೆವೆನ್ಯೂ ಫ್ರಮ್ ಆಪರೇಷನ್ಸ್ ಹಿಂದಿನ ವರ್ಷ 9,029, ಹಿಂದಿನ ಕ್ವಾರ್ಟರ್ ಅಲ್ಲಿ 9,638, ಈಗ 9,273. ಇಲ್ಲಿ ಕ್ವಾರ್ಟರ್ ಆನ್ ಕ್ವಾರ್ಟರ್ ಡೌನ್ ಇದೆ, ಇಯರ್ ಆನ್ ಇಯರ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಇದು ರೆವೆನ್ಯೂ ಫ್ರಮ್ ಆಪರೇಷನ್ಸ್ ಅಲ್ಲಿ. ಅದರ ನಂತರ ಅದರ್ ಇನ್ಕಮ್ ಆಗಿದೆ. ಅದರ್ ಇನ್ಕಮ್ ನ ನಂತರ ಕೂಡ ಇಲ್ಲಿ ನೋಡಬಹುದು ಪರ್ಫಾರ್ಮೆನ್ಸ್ ಅನ್ನ. So still year on year ಚೆನ್ನಾಗಿದೆ, but quarter on quarter down ಇದೆ. ಅದರ ನಂತರ ಎಕ್ಸ್ಪೆನ್ಸಸ್ 8,501, 8,797, ಈಗ 8,399. ಆಕ್ಚುಲಿ ರೆವೆನ್ಯೂ ಜಾಸ್ತಿ ಆಗಿದೆ year on year, but expenses ಕಡಿಮೆ ಆಗಿದೆ, ಖರ್ಚು ಕಡಿಮೆ ಆಗಿದೆ. ಸೊ ಇದರಿಂದ ಇನ್ಕಮ್ ಆಟೋಮೆಟಿಕ್ ಆಗಿ ಇಂಪ್ರೂವ್ ಆಗ್ಬಿಡುತ್ತೆ. ಸಾರಿ, ಇನ್ಕಮ್ ಅಲ್ಲ, PBT improve ಆಗ್ಬಿಡುತ್ತೆ. ಸೊ PBT ನೋಡಬಹುದು, 559 ಇತ್ತು ಹಿಂದಿನ ಕ್ವಾರ್ಟರ್ ಅಲ್ಲಿ 888, ಈಗ 903. ಖರ್ಚುಗಳು ಕಡಿಮೆ ಆಗಿದ್ರಿಂದ ನೋಡಬಹುದು ಎರಡು ಕಡೆ ಕೂಡ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಯ್ತು. ಇಯರ್ ಆನ್ ಇಯರ್ ಆಗ್ಬೋದು, ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು. ಅದರ ನಂತರ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಬರುತ್ತೆ. ಸೊ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ನ ಕಳೆದ್ಮೇಲೆ ಪ್ರಾಫಿಟ್ ಫಾರ್ the period ನೋಡಬಹುದು, 361 ಇತ್ತು ಕಳೆದ ವರ್ಷ, ಕಳೆದ ಕ್ವಾರ್ಟರ್ಲಿ 561, ಈಗ 580. ಸೊ ಅಗೈನ್ ಇಲ್ಲಿ ಕೂಡ ಇಯರ್ ಆನ್ ಇಯರ್ ಆಗ್ಬೋದು, ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಇಂಪ್ರೂವ್ ಆಯಿತು ಕಂಪನಿಯ ನಂಬರ್ಸ್. ಸೊ ಅದನ್ನ ನಾವಿಲ್ಲಿ ಕ್ಲಿಯರ್ ಆಗಿ ನೋಡ್ಬೋದು, because ಖರ್ಚುಗಳನ್ನ ಕಂಪನಿ ಕಡಿಮೆ ಮಾಡ್ಕೊಂಡಿರೋದ್ರಿಂದ.
ಅದರ ನಂತರ ನಾವು EPS ಅಲ್ಲಿ ಅದನ್ನೇ ನೋಡೋದಾದ್ರೆ 1.23 ಇತ್ತು, 1.91 ಆಯಿತು, ಈಗ 1.98 ಹೋಗಿದೆ. ಸೇಮ್ ಪ್ರಪೋರ್ಷನೇಟ್ ಅಲ್ಲಿ ಅದು ಕೂಡ ಇಂಪ್ರೂವ್ ಆಗಿದೆ. ಅದನ್ನ ನಾವಿಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ಓವರ್ ಆಲ್ ಹೇಳ್ಬೇಕು ಅಂತಂದ್ರೆ ಕಂಪನಿಯ ರೆವೆನ್ಯೂ ನಲ್ಲಿ quarter on quarter slightly down ಇದೆ. ಬಟ್ ಖರ್ಚುಗಳನ್ನ ಸಕ್ಸಸ್ಫುಲ್ ಆಗಿ ಮ್ಯಾನೇಜ್ ಮಾಡಿರೋದ್ರಿಂದ ಕಂಪನಿಯ ನೆಟ್ ಪ್ರಾಫಿಟ್ ಇಂಪ್ರೂವ್ ಆಗಿದೆ. ಹಾಗಾಗಿ ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕಂಪನಿ ಕೊಟ್ಟಿದೆ ಅಂತ ಹೇಳ್ಬೋದು ashok leyland. So ನೋಡೋಣ ನಾಳೆ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ. ಇವತ್ತಂತೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಸೊ ನಾಳೆನೂ ಕೂಡ ಇದೇ ರೀತಿ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗುತ್ತಾ ಅಥವಾ ಡೌನ್ ಫಾಲ್ ಇರುತ್ತಾ ಅನ್ನೋದನ್ನ ಅಬ್ಸರ್ವ್ ಮಾಡಿ. ಸೊ 52,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್ ಒನ್ ಇಯರ್ ಅಲ್ಲಿ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ 17% ಇದೆ. ಇಲ್ಲೂ ಕೂಡ ನೋಡಬಹುದು, ಆಗಸ್ಟ್ 2023ರಿಂದ ಕೂಡ ಸೇಮ್ ರೇಂಜ್ ಅಲ್ಲಿ ಇದೆ ಅಥವಾ ಸ್ವಲ್ಪ ಡೌನ್ ಅಲ್ಲೇ ಇದೆ ಕಂಪನಿ. ಸೊ ಯಾವಾಗ ಈ ರೀತಿ ಕನ್ಸಾಲಿಡೇಷನ್ ಫೇಸ್ ಅಲ್ಲಿ ಇರ್ತಾವೋ, ಸೊ ಅಂತ ಸಮಯ ರೈಟ್ ಟೈಮ್. ಹಾಗೆ ರೈಟ್ ಟೈಮ್ ಅಂದ ತಕ್ಷಣ ನಾಳೆ ಬೈ ಮಾಡಿದ್ದು ನಾಡಿದ್ದು ಮೇಲೆ ಹೋಗೋದಿಲ್ಲ. ಇನ್ನು 6 ತಿಂಗಳು ಇದೇ ಫೇಸ್ ಅಲ್ಲಿ ಇರ್ಬೋದು, ಇದೇ ರೇಂಜ್ ಅಲ್ಲಿ ಇರ್ಬೋದು, ಅಥವಾ 3 ತಿಂಗಳು ಇರ್ಬೋದು, ಅಥವಾ ವರ್ಷನೇ ಇರ್ಬೋದು. ಆ ರೀತಿಯ ಚಾನ್ಸಸ್ ಕೂಡ ಇರುತ್ತೆ. ನಾಳೆ ನಾವು ಬೈ ಮಾಡಿದ ತಕ್ಷಣ ನಾಡಿದಿಂದ ಮೇಲೆ ಹೋಗ್ಬೇಕು ಅನ್ನೋದಲ್ಲ, ಆ ರೀತಿ ಎಕ್ಸ್ಪೆಕ್ಟ್ ಮಾಡೋದು ಕೂಡ ತಪ್ಪಾಗುತ್ತೆ. ಅದನ್ನ ಮಾಡ್ಲೂಬಾರ್ದು, ಅದು ಸಾಧ್ಯನೂ ಇಲ್ಲ. ಬಟ್ ತುಂಬಾ ಜನ ಈ ರೀತಿ ರ್ಯಾಲಿ ಬರುವಾಗ ಇನ್ವೆಸ್ಟ್ ಮಾಡ್ತಾರೆ. ಎಸ್ಪೆಷಲಿ ರ್ಯಾಲಿ ಬಂದಾಗ ಟಾಪ್ ಅಲ್ಲಿ ಇನ್ವೆಸ್ಟ್ ಮಾಡ್ತಾರೆ. ಸೊ ಅದಕ್ಕಿಂತ ಮುಂಚೆನೆ ಸ್ಟಡಿ ಮಾಡಿ ಇನ್ವೆಸ್ಟ್ ಮಾಡಿದ್ರೆ ಖಂಡಿತ ನಮಗೆ ರ್ಯಾಲಿ ಬಂದಾಗ ಭರ್ಜರಿ ಲಾಭ ಆಗುತ್ತೆ. ಅದನ್ನು ನಾವು ಸಾಕಷ್ಟು ಸ್ಟಾಕ್ಗಳಲ್ಲಿ ನೋಡಿದೀವಿ. 5 ವರ್ಷದಲ್ಲಿ ನೋಡಬಹುದು, 105 ಅಥವಾ 106% ರಿಟರ್ನ್ಸ್ ಅನ್ನು ಕೊಟ್ಟಿರುವಂತಹ ಸ್ಟಾಕ್ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಆಟೋ ಇಂಡಸ್ಟ್ರಿ 2018ರಿಂದ ಡೌನ್ ಇತ್ತು, ಇಲ್ಲೂ ಕೂಡ ಡೌನ್ ಪರ್ಫಾರ್ಮೆನ್ಸ್ ಇತ್ತು. ಈಗ ಸ್ಟ್ರಾಂಗ್ ಕಮ್ ಬ್ಯಾಕ್ ಅನ್ನು ಮಾಡಿ ಟ್ರೇಡ್ ಮಾಡ್ತಾ ಇತ್ತು. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಈ ಕಂಪನಿಯನ್ನು ಕೂಡ. ಸೊ ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡ್ತೀರಿ ಅಂದ್ರೆ ಸ್ಟಡಿ ಮಾಡಿ. ಹಾಗೆ ಇದು ಒಂದು ಆಟೋ ಇಂಡಸ್ಟ್ರಿ ಕೆಲವೊಂದ್ಸಲ ಸೈಕ್ಲಿಕಲ್ಸ್ ಅಲ್ಲಿ ಮೂವ್ ಆಗುತ್ತೆ. ಹೇಗೆ 2018ರಿಂದ ಡೌನ್ ಇತ್ತು, ಆ ರೀತಿ ಪರ್ಫಾರ್ಮೆನ್ಸ್ಗಳು ಕೂಡ ಬರ್ಬೋದು. ಸೊ ಅದಕ್ಕೂ ಕೂಡ ನಾವು ರೆಡಿ ಇರಬೇಕಾಗುತ್ತೆ. ಸೊ ಅದನ್ನೆಲ್ಲ ಕೂಡ ಅರ್ಥ ಮಾಡ್ಕೊಂಡು ನೀವು ಡಿಸಿಷನ್ ತಗೊಳ್ಬೋದು. ಸೊ ಹಾಗೆ ನಾಳೆ ಈ ಮೂರು ಸ್ಟಾಕ್ಗಳನ್ನ ಅಗೇನ್ ನಿಮ್ಮ ರಡಾರ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡೋದು, ashok leyland, BSE ಹಾಗೂ VBL. So ಮೂರು ಕೂಡ ಒಳ್ಳೆ ನಂಬರ್ಸ್ ಅನ್ನೇ ಪ್ರೆಸೆಂಟ್ ಮಾಡಿದೆ. ಸೊ ನೋಡೋಣ ನಾಳೆ ಯಾವ ರೀತಿ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗುತ್ತೆ ಸ್ಟಾಕ್ಗಳಲ್ಲಿ ಅಂತ. ಈಗಾಗಲೇ VBL and BSE ಸ್ಟಾಕ್ಗಳಲ್ಲಿ ರಿಯಾಕ್ಷನ್ ಬಂದಿದೆ. ashok leyland ನೋಡೋದು ಬಾಕಿ ಇದೆ. ಸರಿ ಗೆಳೆಯರಿ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.